ನಾವೀಗ ಹರಿಹರ ತಾಲೂಕು ಹಳಸಬಾಳು ಗ್ರಾಮದಲ್ಲಿ ಇದ್ದೀವಿ. ಈ ನಿಮಗೆ ತೋರಿಸ್ತಾ ಇದ್ದೀವಿ ನೈಜವಾಗಿ ಈ ಒಂದು ಮನೆಯ ದೃಶ್ಯಾವಳಿಯನ್ನು. ಇದು I D F ಬ್ಯಾಂಕ್ನವರು ಈ ಮನೆಯನ್ನು ಸೀಜ್ ಮಾಡಿದ್ದಾರೆ. ಕಾರಣ, ಈ ಹಳಸಬಾಳು ರೈತರು ಸರಿ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರು ಲಕ್ಷ ರೂಪಾಯಿ ಸಾಲವನ್ನು ತೆಗೆದು ತೆಗೆದುಕೊಂಡಿರ್ತಾರೆ. ಆರು ಲಕ್ಷ ರೂಪಾಯಿ ಸಾಲದಲ್ಲಿ ಈಗಾಗಲೇ ಮೂರು ಲಕ್ಷ ಸಾಲವನ್ನು ಪಾವತಿ ಮಾಡಿದ್ದಾರೆ. ಇನ್ನು ಉಳಿದಂಥ ಮೂರು ಲಕ್ಷ ಸಾಲವನ್ನು ಪಾವತಿ ಮಾಡಲಿಕ್ಕೆ ಸಮಯಾವಕಾಶನ ಕೇಳಿದರು. ಆದರೆ ಬ್ಯಾಂಕ್ನವರು ಇವರಿಗೆ ಸಮಯಾವಕಾಶವನ್ನು ನೀಡ್ತಾ ಇಲ್ಲ. ಯಾಕೆಂದರೆ ಈಗ ನಮ್ಮ ರೈತ ಸಮುದಾಯ ಈಗಾಗಲೇ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಕಳೆದ ಬಾರಿ ರಾಜ್ಯಾದ್ಯಂತ ಭೀಕರ ಬರಗ ಬರಗಾಲ ಸೃಷ್ಟಿಯಾಗಿದೆ. ಬರಗಾಲದ ಪರಿಣಾಮ ರೈತ ಸಮುದಾಯ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಾಗಾಗಿ ತಾನು ಮಾಡಿದಂಥ ಸಾಲ ಸೋಲನ್ನು ತೀರಿಸಲಿಕ್ಕೆ ಸಾಧ್ಯವಾಗದಂಥ ಪರಿಸ್ಥಿತಿ ಇದೆ. ಯಾಕೆಂದರೆ ಕುಟುಂಬ ನಿರ್ವಹಣೆ ಮಾಡೋದೇ ಕಷ್ಟ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇನ್ನು ಅವ್ನು ಸಾಲ ತೀರಿಸ್ಬೇಕಂದ್ರೆ ಅವನಿಗೆ ಆಗ್ತಾ ಇಲ್ಲ, ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾನೆ. ಆದರೆ ಈ ಬ್ಯಾಂಕ್ನವರು ಏನು ಮಾಡ್ತಾ ಇದ್ದಾರೆ, ಏಕಾಏಕಿ ಬಂದುಬಿಟ್ಟು ಲಾಯರ್ ಮತ್ತೊಂದು ನೋಟಿಸು ಪೊಲೀಸ್ನವ್ರ ಸಮ್ಮುಖದಲ್ಲಿ ಆ ಮನೆಯನ್ನು ಸೀಜ್ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಈಗಾಗಲೇ ಈ ಕುಟುಂಬನ ಹೊರ ಹಾಕಿಬಿಟ್ಟು ಈ ಮನೆಯನ್ನು ಈಗಾಗಲೇ ಸೀಜ್ ಮಾಡ್ಕೊಂಡು ಹೋಗಿದ್ದಾರೆ. ಇವರು ಸಮಯಾವಕಾಶ ಕೇಳಿದ್ರು ಕೊಡ್ತಾ ಇಲ್ಲ. ಅಂದರೆ ಈಗಾಗಲೇ ಮೂರು ಲಕ್ಷ ರೂಪಾಯಿ ಕಟ್ಟಿದ್ದಾರೆ, ಇನ್ನು ಮೂರು ಲಕ್ಷ ರೂಪಾಯಿ ಕಟ್ಟಬೇಕು, ನಮಗೆ ಸ್ವಲ್ಪ ಸಮಯ ಕೊಡಿ, ನಾನು ಆ ಸಮಯದೊಳಗೆ ಕೊಡ್ತೀವಿ ಅಂದರು. ಅವರು ಇವ್ರು ಮಾಡ್ಕೊಂಡಂಥ ಮನವಿಗೆ ಯಾವುದೇ ರೀತಿಯ ಸ್ಪಂದನೆ ಮಾಡಲಿಲ್ಲ. ಈಗ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಪ್ರತಿ ಸರ್ಕಾರಗಳು ರೈತರ ಹೆಸರಿನಲ್ಲೇ ನೀವು ಅಧಿಕಾರಕ್ಕೆ ಬರ್ತೀರಾ, ರೈತರ ಈ ಒಂದು ದೇಶದ ಬೆನ್ನೆಲುಬು ಅಂತಲೇ ಹೇಳ್ತೀರಾ. ಆದರೆ ರೈತ ಸಮುದಾಯ ಇಂಥ ಒಂದು ಸಂಕಷ್ಟಕ್ಕೆ ಸಿಲುಕಿದಾಗ ಅವರ ಸಹಾಯಕ್ಕೆ ನೀವು ಬರಲ್ಲ. ಈಗಾಗಲೇ ತಾಲೂಕಿನಲ್ಲಿ ಇದು ಮೂರನೇ ಪ್ರಕರಣ. ಈಗಾಗಲೇ ಎಳೆಹೊಳೆ ಗ್ರಾಮದಲ್ಲೂ ಇದೇ ರೀತಿ ಬ್ಯಾಂಕ್ನವರು ಕಾಟ ಕೊಟ್ಟು ಅವ್ರ ಮನೆಯನ್ನ ಸೀಜ್ ಮಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಮನೆಯ ಆಧಾರ ಸ್ತಂಭವಾದಂತಹ ಕುಟುಂಬದ ಸದಸ್ಯ ಆತ್ಮಹತ್ಯೆಗೆ ಶರಣಾಗಿರ್ತಾರೆ. ಈ ಕ ಈ ಪ್ರಕರಣ ಬೆಳಕಿಗೆ ಬರಲಿಲ್ಲ. ಯಾಕೆಂದ್ರೆ ಇದು ಕೇವಲ ಹದಿನೈದು ದಿನದ ಹಿಂದೆ ಆಗಿರ್ತಕ್ಕಂಥದ್ದು ಎಳೆಹೊಳೆ ಗ್ರಾಮದಲ್ಲಿ, ಅಂದರೆ ಅದೇ ಹರಿಹರ ತಾಲೂಕಿನಲ್ಲಿ. ಇದೇ ರೀತಿ ಆ ರೈತ ಟ್ಯಾಕ್ಟ್ರಿ ಮೇಲೆ ಸಾಲ ತೆಗೆದಿರ್ತಾನೆ, ಅದು ಕಟ್ಟಲಿಕ್ಕೆ ಸಮಯಾವಕಾಶ ಕೇಳಿದ್ರು ಕೊಡ್ಲಿಲ್ಲ. ಯಾರೋ ನಾವು ಸೀಜರ್ ಅಂತೇಳಿ ಅವ್ರ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನ ಹೊರ ಹಾಕುವಂಥ ಸಂದರ್ಭದಲ್ಲಿ ಆ ರೈತ ಏಕಾಏಕಿವಾಗಿ ವಿಷದ ಬಾಟ್ಲಿಯನ್ನು ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಅಂದ್ರೆ ಆ ಪ್ರಕರಣ ಮತ್ತೆ ಮರುಕಳಿಸ್ಬಾರ್ದು, ರೈತ ಧೃತಿಗೆಡಬಾರ್ದು, ಏನಾದರೂ ಮುಂದೆ ಅನಾಹುತ ಆಗಬಾರ್ದು. ಆ ಟೈಮ್ ರೈತ ತನ್ನ ಈ ಈ ರೀತಿ ಆಯಿತು, ಈ ಪರಿಸ್ಥಿತಿ ಬಂದಿದೆ ಅಂತೇಳಿ ತನ್ನ ಆತ್ಮಸ್ಥೈರ್ಯವನ್ನು ಕಳ್ಕೊಂಡು ಏನಾದರೂ ಜೀವಕ್ಕೆ ಅಪಾಯ ಮಾಡ್ಕೊಂಡಾಗ ನೀವೆಲ್ಲ ಬಂದು ಸಂತಾಪ ಸೂಚಿಸೋಕ್ಕಿಂತ ಮುಂಚೆ ಈಗ ಪರಿಹಾರ ಕಟ್ಕೊಳ್ಳಿ. ಜೀವಂತವಾಗಿದ್ದಾಗ ಆ ರೈತನನ್ನ ಉಳಿಸ್ಲಿಕ್ಕೆ ಏನ್ ಪರಿಹಾರ ಬೇಕೋ ಅದನ್ನ ಕಂಡುಕೊಳ್ಳುವಂತ ಒಂದು ಪ್ರಯತ್ನವನ್ನ ನೀವು ಮಾಡಿ, ಆ ರೈತರನ್ನ ಉಳಿಸುವಂತ ಪ್ರಯತ್ನ ಮಾಡಿ. ಆ ನೀವೇನ್ ಮಾಡ್ತೀರಾ, ಪ್ರತಿ ಬಾರಿನೂ ರೈತರ ಹೆಸರಿನಲ್ಲೇ ಅಧಿಕಾರಕ್ಕೆ ಬರ್ತೀರಾ, ರೈತರ ಹೆಸರಿನಲ್ಲೇ ಅಧಿಕಾರ ಮಾಡ್ತೀರಾ. ಆದ್ರೆ ಆ ಅಧಿಕಾರಕ್ಕೆ ಬಂದ ನಂತರ ಆ ರೈತರನ್ನೇ ಮರೆಯುವಂತ ಒಂದು ಕೆಲಸವನ್ನ ಮಾಡ್ತಿದ್ದೀರಾ. ಈಗ ಬರಗಾಲ ಬೇರೆ, ಆ ಸಮರ್ಪಕವಾಗಿ ನೀರು ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಈ ರೀತಿ ಬ್ಯಾಂಕ್ನವ್ರು ಬಂದು ಏಕಾಏಕಿಯಲ್ಲಿ ಅವರಿಗೆ ಒಂದು ನೋ ಮನೆ ಬೋರ್ಡ್ ಹಾಕಿ ಈ ರೀತಿ ಸೀಜ್ ಮಾಡಿಬಿಟ್ರೆ ಅವ್ರು ಏನಾಗತ್ತೆ ಗೊತ್ತಾ?
ಒಂದು ಕಡೆ ಮರ್ಯಾದೆ ಪ್ರಶ್ನೆ ಆಗತ್ತೆ, ಇನ್ನೊಂದು ಕಡೆ ಆರ್ಥಿಕ ಸಂಕಷ್ಟ ಇರುತ್ತೆ. ಅವಾಗ ಏನಾದರೂ ಜೀವಕ್ಕೆ ಅಪಾಯ ಮಾಡ್ಕೊಳ್ಳೋಂಥ ಒಂದು ಸಾಧ್ಯತೆ ಇರುತ್ತೆ. ಕೂಡಲೇ ರೈತರ ಆತ್ಮಹತ್ಯೆಯನ್ನ ತಡೆಗಟ್ಟುವ ನಿಟ್ಟಿನಲ್ಲಾದರೂ ರಾಜ್ಯ ಸರ್ಕಾರಗಳು ಈ ಒಂದು ರೈತರ ಆ ಸಹಾಯಕ್ಕೆ ಬರಬೇಕಾಗತ್ತೆ, ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕಾಗತ್ತೆ. ಕೂಡಲೇ ಏನು ಈ ಖಾಸಗಿ ಬ್ಯಾಂಕ್ನವ್ರು ಏನಿದ್ದಾರೆ ಇವರ ಒಂದು ಹಾವಳಿಯನ್ನು ತಪ್ಪಿಸಬೇಕಾಗತ್ತೆ. ಯಾಕಂದ್ರೆ ಕೂಡಲೇ ಈ ಖಾಸಗಿ ಬ್ಯಾಂಕ್ನವ್ರ ಮೇಲೆ, ಈ ಒಂದು ಖಾಸಗಿ ಬ್ಯಾಂಕ್ನ ನೀತಿಗಳ ಮೇಲೆ ಕಡಿವಾಣ ಹಾಕಿ ಈ ಕೂಡಲೇ ಈ ಒಂದು ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ಕೂಡಲೇ ಏನು ಸೀಜ್ ಮಾಡಿದ್ದಾರೆ ಆ ಸೀಜ್ ಮಾಡ್ತಕ್ಕಂಥದ್ದನ್ನ ಅಥವಾ ತೆರವುಗೊಳಿಸಿ ಅವ್ರಿಗೆ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅನ್ನೋದು ನಮ್ಮ ಒಂದು ಮಾಧ್ಯಮದ ಒಂದು ಆಸೆಯಾಗಿದೆ.
ಇವರು ಹಲಸಬಾಳ ಚಂದ್ರಶೇಖರಪುರ ಅಂತ I D office Ranebennur ಬ್ಯಾಂಕ್ನಲ್ಲಿ ಸಾಲ ತಗೊಂಡಾರ.
ಚಂದ್ರ
ಆಲ್ರೆಡಿ ಆರು ಲಕ್ಷ ತಗೊಂಡು ಮೂರು ಲಕ್ಷ ಕೊಟ್ಟ ಕಟ್ಟ್ಯಾರ.
ಆರು ಲಕ್ಷ
ಕೆಲವೊಂದು ಈ ಖಾಸಗಿ ಫೈನಾನ್ಸ್ಗಳು ಕೊಡಿ ಉಟ್ಕೊಂಡಂಗೆ ಉಟ್ಕೊಂಡವು, ಏನಂದ್ರೆ ಬಿಡಿ ಸೆಟ್ಗಳು ಆದಂಗೆ ಆಗ್ಯಾವು. ಅಂಥದ್ರಲ್ಲಿ ನಮ್ಮ ರೈತ, ಮುದ್ದ ರೈತ, ಅವನ ಹೊಲ ಮೇಲೆ ಬೋಜೆ ಇರೋದ್ರಿಂದ ಖಾಸಗಿ ಲೋನ ಹೋಮ್ ಹೋಮ್ ಸಾಲ ಅಂತ ತಗೊಂಡನ. ಆ ರೈತನ ಮನೆಯನ್ನ ಈಗ ಹೊರಗಾಕಿ ಬೀಗ ಹಾಕ್ಯಾರ. ಇನ್ನೂ ಹಂಗಾರ ಬ್ರಿಟಿಷರ ಕಾಲ ಮತ್ತೆ ಬಂತು ಅನಿಸ್ತತಿ. ಅದಕ್ಕೆ ನಾವು ಈ ಮಾಧ್ಯಮ ಮುಖಾಂತರ ಖಾಸಗಿ ಫೈನಾನ್ಸ್ಗಳಿಗೆ ಎಚ್ಚರ ಆಗ್ಬೇಕಾದ್ರೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಆದಂತ ಮಲ್ಲಣ್ಣ ಅವರು ಮತ್ತೆ ಈ ತಾ ಈ ಜಿಲ್ಲೆಯ ಡಿ ಸಿ ಅವರು ಇಂಥ ಗಮನಗಳನ್ನ ಶೀಘ್ರದಲ್ಲಿ ತಗೊಂಡು, ಯಾಕಂದ್ರೆ ಈ ರೈತ ಮರ್ಯಾದೆ ಮುಖ್ಯ.
ಎಂ ಪಿ.
ಆದ್ರೆ ಇವತ್ತು ಅವನ್ನ ಅವ್ರ ಅಣ್ತಮ್ಮಳೆಲ್ಲರೂ ಸೇರಿ ಕಾಯ್ತಾರ, ಮನೆಯಾಗಿ ಕಾಯ್ತಾರ, ಏನೋ ಆತ್ಮಹತ್ಯೆ ಆಗಬಾರ್ದಂತಂದು ಅವನ್ನ ಪಾಪ ದಿನನಿತ್ಯ ಕಾಯ್ತಾರಂತ. ಎಲ್ಲಿ ಮಠ ಕಾಯ್ತಾರ? ಅದಕ್ಕೆ ದಯವಿಟ್ಟು ಹೇಳ್ತಾನೆ, ಈ ಉಸ್ತುವಾರಿ ಮಿನಿಸ್ಟರ್ ಆದಂತ ಮಲ್ಲಣ್ಣನವರೇ ಮತ್ತು ಈ ಜಿ ಜಿಲ್ಲೆಯ ಉಸ್ತುವಾರಿ ಶಾಸಕರಾತು ಮತ್ತು ಜಿಲ್ಲಾಧಿಕಾರಿಗಳು ಕೂಡಲೇ ಈ ರೈತರನ್ನು ಕರೆ ಕಳಿಸ್ಕೊಂಡು ಶೀಘ್ರ ಆ ಫೈನಾನ್ಸ್ನ ಕರೆ ಕಳಿಸಿ, ಅವನೇನು ಕಟ್ಟೋದಿಲ್ಲ ಅಂತ ಹೇಳಲ್ಲ, ಅವನು ಕಟ್ಟಿ ಋಣ ಮುಕ್ತ ಆಗ್ಬೇಕಂತ ಹೇಳ ಏನೋ ಒಂದು ಕಾಲಾವಕಾಶ ಕೊಟ್ಟು, ಯಾಕಂದ್ರೆ ಬೆಳೆ ಇಲ್ಲ, ಭತ್ತ ಬೆಳೆದಿಲ್ಲ, ಭತ್ತ ಬೆಳೆದಿದ್ರೆ ನಮಗೆ ಗೊತ್ತು ಈ ನೋಟಿಸ್ ಕೊಡೋದು ಸಾಲ ತಗೊಂಡಿರಂತ ಎಚ್ಚರಿಸೋಕ್ಕೋಸ್ಕರ ನೋಟಿಸ್ ಕೊಡ್ತೀರಿ, ಕೊಡ್ರಿ, ಬೇಡ ಅನ್ನಂಗಿಲ್ಲ. ಆದ್ರ ಮನಿ ಜಪ್ತಿ ಮಾಡ ಅಂತದ್ದು ಯಾರು ತಂದ್ರು, ಯಾರು ಅವ್ರಿಗೆ ಆದೇಶ ಕೊಟ್ಟರು ಅನ್ನೋದ್ರ ಬಗ್ಗೆ ಡಿ ಸಿ ಅವರು ಮತ್ತೆ ಈ ಉಸ್ತುವಾರಿ ಮಿನಿಸ್ಟ್ರು ಈ ರೈತನ ಕಾಪಾಡ್ಬೇಕಂತ ಈ ಮಾಧ್ಯಮ ಮುಖಾಂತರ ಅವ್ರು ಕೇಳ್ಕೊಂತ.
ಕಳೆದ ಸುಮಾರು ಐದಾರು ವರ್ಷಗಳಿಂದ ಬರ ತತ್ತರಿಸೈತಿ ಅಂತ ಎಲ್ಲರಿಗೂ ಗೊತ್ತೈತಿ. ಇಂಥ ಸಮಯದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತೆ ಲೋಕಸಭಾ ಸದಸ್ಯ ಸಂಸದರು ಇದ್ರ ಬಗ್ಗೆ ಗಮನ ಹರಿಸಿ, ನಾವು ಈಗಾಗಲೇ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಕರೆಸಿದ್ದೀವಿ. ಅವರು ನಮ್ಮ ವ್ಯಾಪ್ತಿಗೆ ಈ ಪ್ರೈವೇಟ್ ಸೆಕ್ಟರ್ ಬರಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಮತ್ತೆ ಇನ್ನೇನು ಬೇರೆ ದಾರಿ ಇಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತೆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಸಂಸದರು, ಇವ್ರು ಮೂವರನ್ನೇ ಹಿಡ್ಕೊಂಡು ಕೆಲಸ ಮಾಡ್ಬೇಕಾಗೈತಿ. ಈ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರೆ ಮತ್ತೆ ಜೀವ ಬರೋಲ್ಲ.
ಅವನು ಈಗಾಗಲೇ ಆರು ಲಕ್ಷದಲ್ಲಿ ಮೂರು ಲಕ್ಷ ಕಟ್ಟಿದಾನೆ. ಅವನಿರೋ ಡಾಕ್ಯುಮೆಂಟ್ ಎಲ್ಲ ಬ್ಯಾಂಕಿಗೆ ಪ್ಲೆಡ್ಜ್ ಮಾಡಿದಾನೆ. ಇನ್ನಿರೋದು ಮೂರು ಲಕ್ಷ. ಮೂರು ಲಕ್ಷ ಮತ್ತೆ ಮತ್ತೆ ಬೇರೆ ಕಡೆ ಸಾಲ ತರಬೇಕು ಅಂದ್ರೆ ಆ ಬ್ಯಾಂಕಿಂದ ಡಾಕ್ಯುಮೆಂಟ್ ಅನ್ನು ಕೊಟ್ರೆ ಮತ್ತೆ ಬೇರೆ ಸಾಲ ಕೊಡ್ತಾರೆ. ಈಗ ಅವನ್ನ ಅವ್ರು ಇಟ್ಕೊಂಡು ಮನೆ ಜಪ್ತಿ ಮಾಡಿದ್ರೆ ಇವನು ಬೇರೆ ಎಲ್ಲಿ ಸಾಲ ತರಬೇಕು? ಅವ್ರು ಮಗ, ಸೊಸೆ, ಮಕ್ಕಳು ಬೀದಿಗೆ ಬಂದಿದ್ದಾರೆ, ಇವರು ಬೀದಿಗೆ ಬಂದಿದ್ದಾರೆ. ಇಂಥ ಪರಿಸ್ಥಿತಿ ಇವತ್ತು ಅವ್ರಿಗೆ ಬಂದಿದೆ, ನಾಳೆ ಎಲ್ರಿಗೂ ಬರುತ್ತೆ. ಇವ್ರು ನಿಂಗೆ ಬೆಳಿಲಿಕ್ ಬಿಟ್ರೆ ಪರಿಸ್ಥಿತಿ ಎಲ್ರಿಗೂ ಒಂದೇ ಆಗಿರಲ್ಲ. ಇವತ್ತು ಬರಗಾಲ ಬಂದಿದೆ, ಬೆಳೆ ಬೆಳೆದಿಲ್ಲ, ವ್ಯವಹಾರ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಏನೋ ಅವ್ರು ಪಡ್ಕೊಳ್ಳಿ ಸಂಬಂಧ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಇರ್ಬೋದು, ಪರಿಸ್ಥಿತಿ ಸರಿ ಇಲ್ಲ. ಆ ಕಾರಣಕ್ಕೆ ಅವರು ಕಾಲಾವಕಾಶ ಕೊಟ್ರೆ ದುಡ್ಡನ್ನ ಮರುಪಾವತಿ ಮಾಡ್ತಾರೆ. ಕೂಡಲೇ ಜಿಲ್ಲಾಧಿಕಾರಿಗಳು ಮತ್ತೆ ಉಸ್ತುವಾರಿ ಮಿನಿಸ್ಟರ್ ಇದಕ್ಕೆ ಸಂಬಂಧಪಟ್ಟರು ಕರೆಸಿ, ಆ ಬ್ಯಾಂಕ್ನವ್ರನ್ನ, ಈ ಸಂಬಂಧಪಟ್ಟ ಬ್ಯಾಂಕ್ನವ್ರು ಕರೆಸಿ ಅವ್ರಿಗೆ ಕಾಲಾವಕಾಶ ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತಾರೆ ರೈತ ಸಂಘ. ಅವರಿಗೂ ಕೂಡ ರಕ್ಷಣೆ ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಪತ್ರಿಕೆ ಮೀಡಿಯಾದಲ್ಲಿ ಇಷ್ಟೋ ತನಕ ಅವ್ರಿಗೆ ಮೊನ್ನೆ ಸಾರಿ ಮಾತಾಡಿದಾಗ ಕೂಡ ಅದ್ರ ಬಗ್ಗೆನೇ ಪ್ರಸ್ತಾಪ ಮಾಡಿದ್ವಿ. ಅದು ಕೂಡ ಪ್ರಸ್ತುತ ಬಂದಿದೆ. ಲೀಡ್ ಬ್ಯಾಂಕ್ ಮ್ಯಾನೇಜರ್ ಬಂದಿದ್ರು, ಅದು ಸ್ಪಂದಿಸಿದ್ದಾರೆ. ಅವರು ಕೂಡ ಹದಿನೈದನೇ ತಾರೀಕು ಮೀಟಿಂಗ್ ಕರೆದಾರೆ, ಅವರು ಕರಿತೀವಿ ಅಂತ ಹೇಳಿದಾರೆ. ನಮ್ಮ ಎದುರಿಗೆ ಕರೆದ್ಬಿಟ್ಟು ಏನೋ ಒಂದು ಅನುಕೂಲ ಮಾಡೋಣ ಅಂತ ನಮ್ಮ ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ಅವಕಾಶ ಜಿಲ್ಲಾಡಳಿತನೂ ಕೂಡ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳಿ ಈ ಪರವಾಗಿ ನಾವು ಯಾವುದೇ ಕಾರಣಕ್ಕೂ ಎದೆಗುಂದಬಾರ್ದು.
ಪರವಾಗಿ ನಾವು ಅದಾವಿ, ಧೈರ್ಯವಾಗಿರ್ಬೇಕಂತ ಹೇಳಿ.
ನಾವೇನಾದ್ರೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದಕ್ಕೆ ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಉಳಿಸ್ತಿಲ್ಲ ಅಂದ್ರೆ ಮನೆಯನ್ನ ಬೀಗ ಹೊಡೆಯ ಕಾರ್ಯಕ್ರಮವನ್ನ ರೈತ ಸಂಘ ಹಮ್ಮಿಕೊಳ್ಳುತ್ತೆ ಅಂತ ಹೇಳಿ ಈ ಮೂಲಕ ಹೇಳ್ತೀನಿ.
ಬ್ಯಾಂಕ್ನವ್ರು ಏನೋ ಬಂದು ನಿಮ್ಮ ಮನೆಯನ್ನು ಸೀಜ್ ಮಾಡಿದ್ದಾರೆ, ನಿಮ್ಮನ್ನು ಕುಟುಂಬ ಸಮೇತ ಹೊರ ಹಾಕಿದ್ದಾರೆ ಅನ್ನೋ ಮಾಹಿತಿ ಇದೆ. ಏನು ಹೇಳ್ತೀರಿ? ಯಾಕೆ ಹಾಕಿದ್ರು?
ಸರ್, ನಾನು ಬ್ಯಾ I D F C ಬ್ಯಾಂಕ್ನಲ್ಲಿ ಲೋನ್ ತಗೊಂಡಿದ್ದೆ. ಅದರಲ್ಲಿ ಆರು ಲಕ್ಷ ಲೋನ್ ತಗೊಂಡಿದ್ದೆ, ಮೂರು ಲಕ್ಷ ಕಟ್ಟಿದ್ದೀನಿ, ಇನ್ನು ಮೂರು ಲಕ್ಷ ಕಟ್ಟೋದೈತಿ. ನಾನು ಮೂರು ತಿಂಗಳು ಟೈಮ್ ತಗೊಂಡೆ. ಆದರೂ ಅವರು ದೌರ್ಜನ್ಯ ಮಾಡಿ ನಮ್ಮನ್ನು ಹೊರಗೆ ಹಾಕಿ ಸೀಜ್ ಮಾಡಿದ್ದಾರೆ ಮನೆ.
ಯಾವ ಎಷ್ಟು ಯಾವ ಯಾವ ಇಶ್ಯೂಲ್ಲಿ ತಗೊಂಡಿದ್ರಿ? ಅಂದರೆ ಎಷ್ಟು ವರ್ಷದ ಹಿಂದೆ?
ಇನ್ನು ನಾಲ್ಕು ವರ್ಷದಿಂದ ಸರ್.
ನಾಲ್ಕು ವರ್ಷದಿಂದ ತಗೊಂಡಿದ್ರಿ.
ಹ್ಞೂ ಸರ್.
ಎಷ್ಟು ಲಕ್ಷ?
ಆರು ಲಕ್ಷ
ಹಾಂ, ಈಗ ಬ್ಯಾಂಕ್ನವ್ರ ಹತ್ರ ನೀವು ಅವ್ರು ಬಂದಾಗ ರಿಕ್ವೆಸ್ಟ್ ಮಾಡ್ಕೊಂಡಿಲ್ವಾ?
ಮಾಡ್ಕೊಂಡಿದ್ದು ಸರ್.
ಹಾಂ, ಏನಂದ್ರು ಅವರು?
ಆದರೆ ಪೊಲೀಸ್ನವರು ಆಮೇಲೆ ಅವರು ಲಾಯರು ಬ್ಯಾಂಕ್ನವರು ಬಂದು ನಮ್ಮನ್ನು ಹೊರಗೆ ಹಾಕಿ ಮನೆ ಸೀಜ್ ಮಾಡಿದ್ದಾರೆ ಸರ್.
ಈಗ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಮುಂದೆ ಯಾವ ಥರ ಈ ಮನೆಯನ್ನು ಓಪನ್ ಮಾಡಿಸ್ಕೊಳಕ್ಕೆ ಯಾವ ಥರ ಪ್ರಯತ್ನ ಪಡ್ತಾಯಿದ್ದೀರಿ?
ಸರ್, ಕಟ್ಬೇಕಂತ ಅದಾನೆ ಸರ್ ಸರ್ ನಾನು ಕಟ್ಟಿ ಬಗೆಹರಿಸ್ಬೇಕಂತಲೇ ಇದ್ದಾನೆ.
ಹಾಂ ಹಾಂ, ಅಂದರೆ ಈಗ ಅವ್ರು ಬ ಕೋರ್ಟ್ ಮೂಲಕನೇ ಬಗೆಹರಿಸ್ಕೋಬೇಕಾ ಅಥವಾ ಹೆಂಗೆ ಅಂತೆ?
ಕೋರ್ಟ್ ಮುಖಾಂತರ ಸರ್. ಕೋರ್ಟಿಗೆ ಹೋಗೈತಲ್ಲ ಸರ್, ಈಗ ಅವ್ರ ಲಾಯರ್ ಬಂದು ಸೀಜ್ ಮಾಡಿದ್ದಾರೆ.
ಹಾಂ ಹಾಂ.
ಚಂದ್ರಶೇಖರಪ್ಪರ ಆರು ಲಕ್ಷ ರೂಪಾಯಿ I D F ಬ್ಯಾಂಕ್ನಿಂದ ಲೋನ್ ತೊಗೊಂಡ್ರ. ಆರು ಲಕ್ಷ ರೂಪಾಯಿದಾಗ ಈಗ ಮೂರು ಲಕ್ಷ ಕಟ್ಟ್ಯಾರ. ಮೂರು ಲಕ್ಷ ಕಟ್ಟಾಕ ಟೈಮ್ ಕೊಡ್ರಿ ಅಂತ ಮೂರು ತಿಂಗಳು ನಾಲ್ಕು ತಿಂಗಳು ಗಡುವು ಕೇಳಿದ್ರು ಕೂಡ ಅವರು ಟೈಮ್ ಕೊಟ್ಟಿಲ್ಲ. ಪೊಲೀಸರು ಮತ್ತು ಲಾಯರು ಬಂದು ಬ್ಯಾಂಕ್ ಮ್ಯಾನೇಜರು ಅವ್ರನ್ನ ಹೆಂಡ್ರು ಮಕ್ಕಳನ್ನ ಬೀದಿಗೆ ಹಾಕಿ ಮನೆಯನ್ನು ಸೀಜ್ ಮಾಡ್ಕೊಂಡು ಹೋಗ್ಯಾರ. ಇದು ಶುದ್ಧ ಅಲ್ಲ. ಇದನ್ನ ಇಮಿಡಿಯೇಟ್ಲಿ ಅವ್ರ ಮನೆ ಬೀಗ ತೆಗಿಸಿ ಅವ್ರನ್ನ ಒಳಗೆ ಕಳಿಸಿದ್ರೆ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ನಮ್ಮ ಹಸಿರು ಸೈನ್ಯ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವೇ ಬೀಗ ತೆಗಿಸಿ ಒಳಗೆ ಹುಗ್ಗ ನುಗ್ಗ ವ್ಯವಸ್ಥೆನ ಮಾಡಿಸ್ತಾ ಇದ್ದೇವೆ ಅಂತ ಈ ಟಿ ವಿ ಮಾಧ್ಯಮದ ಮುಂದೆ ನಾವು ಹೇಳ್ಕೊಂಡ್ಕೆ ಕೊಡ್ತಾ ಇದ್ದೇವೆ.
ನಿಮ್ಮ ಹೆಸರು?
ವೀರಪ್ಪ, ಹಳೆಬಾತಿ, ಗುಡ್ಡದ ಕ್ಯಾಂಪು, ದಾವಣಗೆರೆ ಜಿಲ್ಲಾ, ದಾವಣಗೆರೆ ತಾಲೂಕು.
ಮಾತಾಡಿ, ಏನಾಗಿದೆ?
ಹಿಂದೆ I D F C ಬ್ಯಾಂಕ್ನಿಂದ ಆರು ಲಕ್ಷ ಸಾಲ ತಗೊಂಡಿದ್ರು. ಅವ್ರು ಮೂರು ಲಕ್ಷ ಈಗ ಆಲ್ರೆಡಿ ಕಟ್ಟಿದ್ದಾರೆ. ಈಗ ಅವರು ಇನ್ನೂ ಇನ್ನೂ ಮೂರು ಲಕ್ಷ ಕಟ್ಬೇಕು ಅಂತೇಳಿ ಅವರು ಕೇಳ್ಕೊಂಡಾರೆ. ನೋಟಿಸ್ ಬಂದಿತ್ತು. ಆದರೂ ಅವರು ಸ್ವಲ್ಪ ಅದಕ್ಕೆ ಟೈಮ್ ತಗೊಂಡು ಕಟ್ತೇವೆ ಅಂದ್ರೂ ಅವರು ಬ್ಯಾಂಕ್ನ ಸಿಬ್ಬಂದಿ, ಬ್ಯಾಂಕ್ ಮ್ಯಾನೇಜರು, ವಕೀಲರು ಕರ್ಕೊಂಬಂದು ಪೊಲೀಸ್ ಇದು ಮಾಡಿ ಅವ್ರನ್ನೆಲ್ಲ ಹೊರಗೆ ಹಾಕಿ ಈಗ ಅವರಿಗೆ ಅದನ್ನು ಮನೆ ಸೀಜ್ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಅವರು ಏನಾರ ನೀವು ಇದನ್ನು ಮಾಡಲಿಲ್ಲ ಅಂದರೆ ಮುಂದೆ ಆದಂಥ ಅನಾಹುತಕ್ಕೆ ನೀವು ಬ್ಯಾಂಕ್ನವರೇ ಹೊಣೆ ಅಂತೇಳಿ ನಾವು ಈ ಮೂಲಕ ನಿಮ್ಮಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಂತ.
ನಿಮ್ಮ ಹೆಸರು?
ಸುರೇಶ್.